BJP ಮತ್ತು JDS ಹೊಂದಾಣಿಕೆ ಮಾಡಿದ ಮೇಲೆ ಒಂಚೂರು ಕೆಲಸಗಳು ಚೆನ್ನಾಗಿದ್ದಾವೆ.
ಹಾಗೆ ಇಲ್ಲೋ ಆಗಿಲ್ಲ, ಯಾವ ಸಿದ್ದರಾಮಯ್ಯಂದಲೂ ಆಗಿಲ್ಲ, ಏನೂ ಆಗಿಲ್ಲ.
ಸುಮ್ಮನೆ ಆಶ್ವಾಸನೆ ಕೊಟ್ಟು ಜನಗಳನ್ನ ಫೂಲ್ ಮಾಡ್ತಾ ಇದ್ದಾರೆ.
2000 ಕೊಡೋದು, 1000 ಕೊಡೋದು, ಬಿಟ್ಟಿ ಬೇಗ ಕೊಡೋದು, ಇದು ಎಲ್ಲ ಗ್ಯಾರಂಟಿ ಅಲ್ಲ.
ಇವಾಗ ತುಂಬ ಪ್ರಾಬ್ಲಮ್ ಇದೆ. ಅದರಿಂದ ಏನೋ 2000 ಬರೋದ್ರಿಂದ ನಮ್ಮ ಜೀವನಕ್ಕೆ ಅನುಕೂಲ ಆಗ್ತಿದೆ. ಖಾತೆದಾರರು ದುಡ್ಡು ಬರೋದ್ರಿಂದ, ಅದರಿಂದ ನಾವು ಮೋದಿಯವರಿಗೆ ಓಟ್ ಹಾಕ್ತೀವಿ.
ಕಡೂರು ತಾಲೂಕಿಂದ 1 ಲಕ್ಷಕ್ಕೂ ಹೆಚ್ಚು ಬಹುಮತ ಕೊಡಿಸಬೇಕು ಅನ್ನೋ ನಮ್ಮ ಟಾರ್ಗೆಟ್ ಇದೆ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಬಟ್ ಈ ಸತಿ ಏನಂದರೆ ಎಲ್ಲ ಮೋದಿ, ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ. ಮೋದಿ ಗೆಲ್ಲಿಬೇಕು, ದೇಶ ಉಳಿಬೇಕು.
ಎಸ್, ಚುನಾವಣೆಗೆ ಈಗಾಗಲೇ ದಿನಗಣನೆ ಶುರುವಾಗಿರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಮತದಾರರು ಇರ್ಬೋದು ಅಥವಾ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಒಂದಷ್ಟು ಚರ್ಚೆಗಳು ಶುರುವಾಗಿದೆ. ಅದರಲ್ಲೂ ಕೂಡ ಇಂಥ ಒಂದು ಹಳ್ಳಿ ಕಟ್ಟೆ ಏನಿರುತ್ತೆ, ಈ ಒಂದು ಹಳ್ಳಿ ಕಟ್ಟೆಯಲ್ಲಿ ಕೂಡ ಇಲ್ಲಿ ಹೆಚ್ಚಾಗಿ ಹಳ್ಳಿ ಜನರು ಕೂರ್ತಾರೆ, ಒಂದಷ್ಟು ಚರ್ಚೆಯನ್ನು ಮಾತುಕತೆಯನ್ನು ಮಾಡ್ತಾರೆ. ನಾನೀಗ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ವೈ ಮಲ್ಲಾಪುರ ಅನ್ನುವಂಥ ಗ್ರಾಮದಲ್ಲಿರುವಂಥದ್ದು. ಆದರೆ ಇದು ಚಿಕ್ಕಮಗಳೂರು ಜಿಲ್ಲೆಗೆ ಬಂದರೂ ಕೂಡ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ಹಾಗಾಗಿ ಇಲ್ಲಿ ಏನೊಂದು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ NDA ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರು ಇದ್ದಾರೆ. ಹಾಗೆ ಕಾಂಗ್ರೆಸ್ನಿಂದ ಶ್ರೇಯಸ್ ಪಟೇಲ್ ಅವರು ಇರುವಂಥದ್ದು. ಹಾಗಾಗಿ ಒಂದಷ್ಟು ಯಾರಿಗೆ ಓಟ್ ಹಾಕಬೇಕು ಅನ್ನುವ ರೀತಿಯಲ್ಲಿ ಒಂದಷ್ಟು ಮಾತುಕತೆಗಳು ಈ ಒಂದು ಹಳ್ಳಿಕಟ್ಟೆಯಲ್ಲಿ ಆಗುವಂಥದ್ದು ಸಾಮಾನ್ಯ. ಈಗ ಒಂದಷ್ಟು ಜನರು ಇಲ್ಲಿ ಇದ್ದಾರೆ, ಬನ್ನಿ ನಾನು ಅವ್ರನ್ನ ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್ ಹೇಳಿ, ಹೇಗಿದೆ ಇಲ್ಲಿ ಚುನಾವಣೆಯ?
ಪರವಾಗಿಲ್ಲ ಸ್ವಾಮಿ, ನಮ್ಮೂರಲ್ಲಿ BJP ಮತ್ತು JDS ಹೊಂದಾಣಿಕೆ ಮಾಡಿದ ಮೇಲೆ ಒಂಚೂರು ಕೆಲಸಗಳು ಚೆನ್ನಾಗಿದ್ದಾವೆ. ಈ ಕಾಂಗ್ರೆಸ್ನವ್ರು ಇಲ್ಲಿವರೆಗೂ ಬಂದಿಲ್ಲ, ನಮ್ಮೂರು ಕಷ್ಟ ಸುಖವನ್ನು ಕೇಳಿಲ್ಲ. ಏನೋ ಒಂದು ಕೆಲಸ ಮಾಡಬೇಕಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಒಬ್ಬ ಅಧ್ಯಕ್ಷ ಆಗಿ ಮಾಯಣ್ಣ ಇದ್ದಾರೆ, ಅವರಿಂದ ಸಹಕರಣ ಕೆಲಸಗಳು ನಡೀತದೆ. ವೈಎಸ್ ದತ್ತಣ್ಣಿಂದ ಇವತ್ತು YS Dattanna with second ಈ ಬೆಳ್ಳಿ ಪ್ರಕಾಶ್ ಒಂದು ಕೆಲಸ ನಡೀತು. ನಾವು ಇವತ್ತು 5.5 ಲಕ್ಷ ಇವತ್ತು BJP ಸರ್ಕಾರ ಇದ್ದಾಗ ಒಂದು ಲೋನ್ ತಗೊಂಡು ಒಂದು ಮನೆ ಕಟ್ಸ್ಕೊಂಡಿದ್ದೆ. ನಾನು ದಾವಣಗೆರೆಗಿದ್ದಾನು ಸೀದಾ ನಮ್ಮೂರಿಗೆ ಬಂದು 5.5 ಲಕ್ಷ ಅನುದಾನ ಕೊಟ್ಟರು ನನಗೆ, ಯಾರು BJP ಸರ್ಕಾರ ಇದ್ದಾಗ. ಆ ಲೆಕ್ಕ ಸರ್ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರದಿಂದ 5,500 ರೂಪಾಯಿ ನಮ್ಮ ಅನುದಾನ ಬಂದಾಗ ನಾನಿಲ್ಲಿ ಮಲ್ಲಾಪುರದಲ್ಲಿ ಮನೆಯನ್ನು ಒಂದು ನಿರ್ಮಾಣ ಮಾಡಿಕೊಂಡು ಜೀವನ ಮಾಡ್ತಾಯಿದ್ದೀನಿ. ಒಬ್ಬ ಸಣ್ಣ ರೈತ, ಬಡವ ನಾನು. ಈ ಕಷ್ಟದಲ್ಲಿ ಬಂದು ಕೇಳಿದಾಗ ಇವತ್ತು ಮೋದಿ ಸರ್ಕಾರ, ಡೆಲ್ಲಿಯಲ್ಲಿ ಮೋದಿ ಇದ್ದ ಅಂದರೆ ನಮ್ಮ ದೇಶಕ್ಕೆ ಒಳ್ಳೆಯದು, ಹಿತ. ನಮ್ಮ karnataka ಸರ್ಕಾರದಲ್ಲಿ ಇವತ್ತು ಭಾರಿ ಕಷ್ಟದಲ್ಲಿದ್ದೀವಿ ನಾವು. ಇವತ್ತು ಯಾವುದೋ ಇದು ಮಾಡ್ತಾರೆ ಸರ್ಕಾರ, ಇದು ಮಾಡೋದು ಗೃಹಲಕ್ಷ್ಮಿ ಅಂತಾರೆ, ಕರೆಂಟ್ ಅಂತಾರೆ. ಕರೆಂಟ ಫಸ್ಟ್ ನಮಗಿಲ್ಲ. ರೈತರುಗಳು ಏನು ಮಾಡ್ಬೇಕು ನಾವು?
ಮಾತುಕತೆಗಳಿರ್ಬೋದು, ಚರ್ಚೆ ಯಾವ ರೀತಿ ಆಗ್ತಿದೆ ಅಂತ?
ಚೆನ್ನಾಗಿದೆ ಸರ್. BJP ಮತ್ತು JDSನ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಬಹುಮತದಿಂದ ಕಡೂರು ತಾಲೂಕಿನಲ್ಲಿ ಗೆಲ್ತಾರೆ.
ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಇದೆ, ಅವರೊಂದಷ್ಟು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇದರಿಂದ ತುಂಬ ಜನರಿಗೆ ಉಪಯೋಗ ಆಗಿದೆ ಅಂತ ಹೇಳ್ತಾರೆ, ಈ ಬಗ್ಗೆ ಏನು ಹೇಳ್ತೀರಿ?
ಆಗಿಲ್ಲ, ಆಗಿಲ್ಲ. ಯಾವ ಸಿದ್ದರಾಮಯ್ಯಂದಲೂ ಆಗಿಲ್ಲ, ಏನೂ ಆಗಿಲ್ಲ. ಈಗಲೇ ಕರೆಂಟೇ ಇಲ್ಲ, ಒಂದೊಂದು ಕಡೆಯಿಂದ ಅಷ್ಟು ಹೋಗ್ತಾ ಇದ್ದಾವೆ. ಸುಟ್ಟು ಅಡಿಕೆ ಗಿಡವೆಲ್ಲ ಸುಟ್ಟು ಸುಟ್ಟು ಹೋಗಿದ್ದಾವೆ, ಗೊತ್ತಾಯ್ತಾ? ರೈತರು ಬರಗಾಲ ಬಂದಂಗೆ ಐತೆ.
ಯಾರನ್ನ ಬೆಂಬಲಿಸಬೇಕು ಅಂತ ಏನಾದ್ರು ಇದೆಯಾ?
ಪ್ರಜ್ವಲ್ ರೇವಣ್ಣ JDS ಮೈತ್ರಿ ಇದಾಗಿದೆ, BJP ಇದರಿಂದ ಬೆಂಬಲಿಸ್ತಾರೆ.
ಪ್ರಜ್ವಲ್ ರೇವಣ್ಣ ಬೇಕು ಅಂತೇಳಿ. ಕಾಂಗ್ರೆಸ್ನವರು ಇಲ್ಲಿ ಬಂದು ಪ್ರಚಾರ ಮಾಡ್ತಿಲ್ವಾ?
ಇಲ್ಲ, ಎಲ್ಲಿ ಬಂದಾರೆ? ಬಂದಿಲ್ಲ.
ಪ್ರಚಾರಕ್ಕೆ ಬಂದಿಲ್ಲ.
ಇಲ್ಲ, ಪ್ರಚಾರಕ್ಕೆ ಬಂದಿಲ್ಲ. ವರದಿ ಹಾಕಿರೋದನ್ನ ಹೇಳೋದೈತಿ, ಪ್ರಚಾರಕ್ಕೆ ಬಂದಿಲ್ಲ ಅವರು ಕಾಂಗ್ರೆಸ್ನವರು.
ಈಗ ಗ್ಯಾರಂಟಿ ಯೋಜನೆಗಳಿಂದ ಏನು ಒಳ್ಳೇದಾಗ್ತಿಲ್ಲ?
ಇಲ್ಲ ಸರ್, ಇಲ್ಲ ರೀ, ಯಾವುದು ಇದಿಲ್ಲ.
ನೀವು ಅಲ್ಲಿ ಇಲ್ಲಿ ತಿರುಗಾಡ್ತಾ ಇರ್ತೀರಿ, ಹೋಗ್ತಾ ಇರ್ತೀರಿ, ಏನು ಮಾತುಕತೆಯಲ್ಲಿ ಏನೆಲ್ಲ ಮಾತಾಡ್ತೀರಿ ಅನ್ನೋಂಥದ್ದು?
ಇಲ್ಲಿ ಹೇಳ್ಬೇಕು ಅಂದರೆ NDA BJP ಪಕ್ಷನೇ ಮುಂದೆ ಇರೋದು, ಯಾವ ಪಕ್ಷನೂ ಬರಲ್ಲ. ಬಂದರೆ ಪ್ರಜ್ವಲ್ ರೇವಣ್ಣ ಎರಡನೇ ಬಾರಿ ಬಹುಮತದಿಂದ ನಮ್ಮ ತಾಲೂಕು, ನಮ್ಮದು ಹಾಸನ ಜಿಲ್ಲೆ ಸೇರುತ್ತೆ, ಹಾಸನ ಜಿಲ್ಲೆ ಲೋಕಸಭೆಗೆ ಸೇರುತ್ತೆ. ಆದರೆ ಒಳ್ಳೆ ಒಳ್ಳೆ ಲೀಡರ್ನಲ್ಲಿ ಗೆದ್ದಿತಾರೆ, ಒಳ್ಳೆ ಲೀಡಾಗಿ ಗೆದ್ದಿತಾರೆ. ಯಾವುದು ಬಿಟ್ಟಿ ಭಾಗ್ಯ ಏನು ನಮಗೆ ದೊರೆತಿಲ್ಲ. ಸುಮ್ಮನೆ ಆಶ್ವಾಸನೆ ಕೊಟ್ಟು ಜನಗಳನ್ನ ಫೂಲ್ ಮಾಡ್ತಾಯಿದ್ದಾರೆ.
ಮೊದಲನೇದಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನಮ್ಮ ಭಾರತದ ಮಹಿಳೆಯರು ಎಲ್ಲರೂ ಕೃತಜ್ಞತೆ ಸಲ್ಲಿಸಬೇಕು. ಯಾಕೆ ಅಂತಂದರೆ ಯಾರು ಮಾಡಿದಂಥ ಸಾಹಸ ಕೆಲಸ ಅವ್ರು ಮಾಡಿದ್ರಿ. ಪ್ರತಿ ಮನೆ ಮನೆಗೂ ಗ್ಯಾಸ್ ವಿತರಣೆ ಮಾಡಿದ್ರಿ, ಅದು ಗ್ಯಾರಂಟಿ. ಅಂತಂದರೆ ಈ 2000 ಕೊಡೋದು, 1000 ಕೊಡೋದು, ಬಿಟ್ಟಿ ಬೇಗ ಕೊಡೋದು, ಇದು ಎಲ್ಲ ಗ್ಯಾರಂಟಿ ಅಲ್ಲ, ಅದು ಶಾಶ್ವತ ಗ್ಯಾರಂಟಿ. ಮಕ್ಕಳು ಮರಿ ಪ್ರತಿಯೊಬ್ಬರಿಗೂ ಅನುಕೂಲ ಅಂತ ಪ್ರತಿ ಮನೆಗೂ ಗ್ಯಾಸ್ ಕೊಡ್ತಾರೆ. ಇವತ್ತು ಮನೆ ಮನೆಗೂ ಶುದ್ಧಗಂಗಾ ಕುಡಿಯುವ ನೀರಿನ ಇದನ್ನು ಮಾಡಿದ್ದಾರೆ, ಜಲ್ ಜೀವನ್ ಮಿಷನ್. ಪ್ರತಿಯೊಂದರಲ್ಲಿ ನರೇಂದ್ರ ಮೋದಿ ಸರ್ಕಾರದ್ದು ಒಂದಲ್ಲ ಒಂದು ರೀತಿ ಒಂದು ಕುಟುಂಬ, ಪ್ರತಿ ಒಂದು ಕುಟುಂಬ ತಲುಪಿಸ, ಇದ್ರಾಗ ಎರಡು ಮಾತಿಲ್ಲ.
ಹೇಳಿ ಸರ್, ಈಗ ELECTION ಬರ್ತಾ ಇದೆ, ಸೊ ಯಾರ ಪರ ನೀವು ವೋಟ್ ಹಾಕಬೇಕು ಅಥವಾ ಏನು ಚರ್ಚೆ ಆಗ್ತಿದೆ ಅನ್ನುವಂಥದ್ದು?
ನಮ್ಮ ಪರ ಏನಿಲ್ಲ, ಪ್ರಜ್ವಲ್ ರೇವಣ್ಣ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನ ಪರ ನಾವು ಊರಲ್ಲಿ ಮತ ಕೇಳೋಕ್ಕೆ ಇಚ್ಛಿಸ್ತೀವಿ. ಮತ್ತು ಪ್ರಜ್ವಲ್ ರೇವಣ್ಣನ ಅತಿ ಹೆಚ್ಚು ಮತಗಳಿಂದ ವೈಮಲ್ಲಾಪುರ ಬೂತಲ್ಲಿ ಅತಿ ಹೆಚ್ಚು ಮತಗಳಿಂದ ಗೆಲ್ಸೋಕ್ಕೆ ನಾವು ಕಾರ್ಯಕರ್ತರೆಲ್ಲ ಭಾರಿ ಒಗ್ಗಟ್ಟಿನಿಂದ ದುಡಿಯುತ್ತೇವೆ ಅಂತ ಇದು ಮಾಡಿದ್ದೀವಿ.
ಈಗ ಚುನಾವಣೆ ಬರ್ತಿದೆ, ಸೊ ಈಗ ಒಂದಷ್ಟು ಕಾಂಗ್ರೆಸ್ ಹಾಗೂ JDS BJPಯ ಪರ ವಿರೋಧಗಳು ಚರ್ಚೆ ಆಗ್ತಿದೆ. ನೀವು ನಿಮ್ಮ ಬೆಂಬಲ ಯಾರಿಂದ ಒಳ್ಳೆಯದಾಗಿದೆ ಅನ್ನುವಂಥದ್ದು ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಮೋದಿಯಿಂದ ತುಂಬ ಅನುಕೂಲ ಪಡ್ಕೊಂಡಿದ್ದೀವಿ, ಆದ್ದರಿಂದ ನಾವು ಮೋದಿಯವರಿಗೆ ವೋಟ್ ಹಾಕ್ತಿದ್ದೀವಿ.
ಓಕೆ ಓಕೆ.
ಹೌದು, ಖಾತೆದಾರ ದುಡ್ಡು ತುಂಬ ಹೆಲ್ಪ್ ಆಗಿದೆ ನಮಗೆ ಜಮೀನಿಗೋಸ್ಕರವ. ಇವಾಗ ತುಂಬ ಪ್ರಾಬ್ಲಮ್ ಇದೆ, ಅದರಿಂದ ಏನೋ 2000 ಬರೋದ್ರಿಂದ ನಮ್ಮ ಜೀವನಕ್ಕೆ ಅನುಕೂಲ ಆಗ್ತಿದೆ. ಖಾತೆದಾರ ದುಡ್ಡು ಬರೋದ್ರಿಂದ, ಅದರಿಂದ ನಾವು ಮೋದಿಯವರಿಗೆ ವೋಟ್ ಹಾಕ್ತೀವಿ. ಗ್ಯಾರಂಟಿ ಯೋಜನೆದು ಆಗಿದೆ ಉಪಯೋಗ, ಇಲ್ಲ ಅಂತ ಇಲ್ಲ. ಆದರೆ ಮೋದಿಯವರು ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮಗೆ, ಜನಗಳಿಗೆ ಮತ್ತು ಬಡವರಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಮೋದಿಯವ್ರನ್ನ ಗೆಲ್ಲಿಸ್ಬೇಕು ಅಂತ ಈ ಬಾರಿ ಅಂದ್ಕೊಂಡಿದ್ದೀವಿ.
ELECTION ಬರ್ತಿದೆ, ಯಾವ ರೀತಿಯಾಗಿ ಇಲ್ಲಿ ಚುನಾವಣಾ ಪ್ರಚಾರ ಎಲ್ಲ ನಡೀತಿದೆ ಅನ್ನೋದು?
ಚುನಾವಣೆ ಪ್ರಚಾರ ನಮ್ಮ ಭಾಗದಲ್ಲಿ ಓವರಾಲ್ ಕಡೂರು ಕ್ಷೇತ್ರ BJP ಮತ್ತು JDS ಮಧ್ಯೆ ಯಾವುದೇ ರೀತಿಯಾದ ವೈಮನಸ್ಸುಗಳಿಲ್ಲ. ಕಾರ್ಯಕರ್ತರುಗಳು ಎರಡೂ ಪಕ್ಷದವರು ಒಮ್ಮತವಾಗಿ ಬಿಗಿಯಾಗಿ ನಿಂತು ಏನು ಚುನಾವಣೆ ಮಾಡ್ತೀವಿ. ಈಗ ನಮ್ಮ ಸ್ನೇಹಿತರಾದಂಥ ವೈಮಲ್ಲಾಪುರ ಕಲ್ಲೇಶು ಇವರು JDS ಕಾರ್ಯಕರ್ತರು, ನಾವು BJPಯವರು. ಈಗ ಬೇರೆ ಚುನಾವಣೆ ಅಂತ ಬಂದಾಗ ನಮ್ಮದೇ ಆದಂಥ ಚುನಾವಣಾ ಬದ್ಧತೆಯಿಂದ ಕೆಲಸ ಮಾಡಿರ್ತೀವಿ. ಈಗ ಅದೇ ಬದ್ಧತೆಯಿಂದ ವಾಪಸ್ಸು ಈಗ ಸಮ್ಮಿಶ್ರ ಮಾಡ್ಕೊಂಡಿರೋದ್ರಿಂದ ನಾವು ಅದೇ ಬದ್ಧತೆಯಿಂದ ಚುನಾವಣೆ ಮಾಡ್ತೀವಿ. ಪ್ರಜ್ವಲ್ ರೇವಣ್ಣ ಅವ್ರನ್ನ ಗೆಲ್ಲಿಸೋ ನಿಟ್ಟಿನಲ್ಲಿ ಕಡೂರು ತಾಲೂಕಿಂದ 1 ಲಕ್ಷಕ್ಕೂ ಹೆಚ್ಚು ಬಹುಮತ ಕೊಡಿಸಬೇಕು ಅನ್ನೋ ನಮ್ಮ ಟಾರ್ಗೆಟ್ ಇದೆ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಇವತ್ತು BJP ಅವರು JDS ಅವರು ಅಣ್ಣ ತಮ್ಮಗಳ ಥರನೇ ಇದ್ದೀವಿ. ಮತ್ತು ಕಾಂಗ್ರೆಸ್ ಅವ್ರದ್ದು ಅಷ್ಟೇ. ಇಲ್ಲಿ ನಮ್ಮ ಬೇರೆ ಕ್ಷೇತ್ರಗಳಿಗೆ ಹೋದ್ರೆ ತುಂಬ ಗಲಾಟೆ ಇದ್ದಾವೆ ಮೂರು ಪಕ್ಷದಲ್ಲಿ. ನಮ್ಮ ಕಡೂರು ಕ್ಷೇತ್ರದಲ್ಲಿ ಯಾರ್ದು ಗಲಾಟೆ ಇಲ್ಲ. ಬಟ್ ಈ ಸತಿ ಏನಂದರೆ ಎಲ್ಲ ಮೋದಿ, ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ. ಮೋದಿ ಗೆಲ್ಲಿಬೇಕು, ದೇಶ ಉಳಿಬೇಕು. ಈಗ ಮೋದಿ ಯೋಜನೆಗಳು ಎಲ್ಲರಿಗೂ ಗೊತ್ತಿರುತ್ತೆ. ಈಗ ನೀವು ಟಿವಿಯಲ್ಲಿ ಕೇಳೋದು ಕೇಳೋ ಇದಿಲ್ಲ, ನಾವು ಹೇಳೋದಿಲ್ಲ, ಅದು ಜನಸಾಮಾನ್ಯರಿಗೆ ಎಲ್ಲರಿಗೂ ಗೊತ್ತಿತ್ತೆ. ಮೋದಿ ಏನು ಮಾಡಿದ್ದಾರೆ 10 ವರ್ಷದಿಂದ ಕೇಳ್ತಾರೆ, ಏನು ಮಾಡಿದ್ದಾರೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ತಾರೆ. ಬಟ್ ಮೋದಿ ಯೋಜನೆಗಳು ಜನೌಷಧಿ ಇರ್ಬೋದು, ನೀರಾವರಿ ಇರ್ಬೋದು, ಈ ಬಡತನ ರೇಖೆಗಿಂತ ಇರ್ಬೋದು, ರಸ್ತೆಗಳಿರ್ಬೋದು, ಜನಧನ್ ಇರ್ಬೋದು, ಬ್ಯಾಂಕ್ ಖಾತೆಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಬಡವರಿಗೆಲ್ಲ ಮೊದಲು. ಇವತ್ತು ಪ್ರತಿಯೊಬ್ಬರಿಗೂ ಅಕೌಂಟ್ ಮಾಡಿಸಿದ್ದಾರೆ. ಅದನ್ನು ಕೆಲವೊಬ್ರು ಹೇಳ್ತಾರೆ ಇದಾಗಿಲ್ಲ, ತಪ್ಪು, ಸುಳ್ಳು, ಹಾಗೆ ಹೀಗೆ ಅಂತ. ಬಟ್ಟು ಇವತ್ತೆಲ್ಲ ಅವ್ರ ಮುಂದೆ ಅವು ಒಳ್ಳೆ ಯೋಜನೆಗಳೇ. ಹಾಗಾಗಿ ಈ ಸತಿ ನಮ್ಮ ತಾಲೂಕಿನಲ್ಲಿ ಪ್ರಜ್ವಲ್ ರೇವಣ್ಣ, ಏಕೆಂದರೆ ಮಣ್ಣಿನ ಮಗ ದೇವೇಗೌಡರು ಮೊಮ್ಮಗ. ಮತ್ತು ಇಲ್ಲಿ ನಮ್ಮ ತಾಲೂಕಿಗೆ ನಮ್ಮ ದತ್ತಣ್ಣ ತುಂಬ ಕೊಡುಗೆ ತುಂಬ ಐತೆ, ತುಂಬ ಇದೆ ಅಲ್ಲಿ.
ದತ್ತಣ್ಣವ್ರ ಕೊಡುಗೆ ತುಂಬ ಜಾಸ್ತಿನೇ.
ದತ್ತಣ್ಣದ ಕೊಡುಗೆ ತುಂಬ ಐತೆ. ಏಕೆಂದರೆ ಸಾಗುವಳಿ ಇರ್ಬೋದು, ಬಡವರಿಗೆ ಅವರು ಸ್ಪಂದಿಸೋ ರೀತಿ ಇರ್ಬೋದು. 2013ರಿಂದ 18ರ ತನಕ ಅವರು MLA ಆಗಿದ್ದರು, ತುಂಬ ಕೊಡುಗೆ ಕೊಟ್ಟಿದ್ದಾರೆ. ಈಗ ಅವರದ್ದೇ ಆದಂಥ ಒಂದು ತುಂಬ ಮತಗಳು ಇದ್ದಾವೆ. ಹಾಗಾಗಿ ಈ ಸತಿ ನಾವು ಎಲ್ಲ ಪ್ರಜ್ವಲ್ ಮತ್ತು Modi.
Yes sir, thank you sir. ನೋಡ್ತಿರ್ಬೋದು, ಇವಿಷ್ಟು ಏನೊಂದು ವೈ ಮಲ್ಲಾಪುರದ ಗ್ರಾಮಸ್ಥರು ಹೇಳ್ತಿರುವಂಥದ್ದು. ಅಂದರೆ ಇಲ್ಲಿ JDS ಹಾಗೂ BJPಯ ವೋಟರ್ಸ್ ಅತಿ ಹೆಚ್ಚಾಗಿದ್ದಾರೆ. ಹಾಗಾಗಿ ಈ ಬಾರಿ ಏನು ಯಾವುದೇ ರೀತಿಯ ಅನುಮಾನವೇ ಇಲ್ಲ, ಖಂಡಿತವಾಗಿಯೂ ಇಲ್ಲಿ ಪ್ರಜ್ವಲ್ ರೇವಣ್ಣವರಿಗೆ ಎಲ್ಲರೂ ಕೂಡ ಓಟ್ ಹಾಕ್ತೀವಿ. ಯಾಕಂತ ಹೇಳಿದರೆ ದೇಶದಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕಿದೆ ಅನ್ನುವಂಥ ಮಾತುಗಳನ್ನು ಇಲ್ಲಿನ ವೈ ಮಲ್ಲಾಪುರ ಗ್ರಾಮಸ್ಥರು ಹೇಳ್ತಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ನಾಗರಾಜ್ ಜೊತೆ ನಾನು ಪ್ರಶಾಂತ್, public impact.
ಮತ್ತೊಮ್ಮೆ ಮೋದಿ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. 10 ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.